ಇದನ್ನ ಅದಕ್ಕೆ ಇಟ್ಬಿಡ್ತೀವಿ. ಅದು ಕೆಲವು ಕೋಳಿ ಹೊಂದ್ಕೊಳ್ಳಲ್ಲ ಅಂದರೆ ಆ ಕೋಳಿ ಮರಿನ ಅದ್ರ ಕುಂಡಿಗೆ ಸವರ್ಬಿಟ್ಟು ಇಟ್ಬಿಡ್ತೀವಿ. ಆ ಸ್ಮೆಲ್ ಅದರಲ್ಲಿರುತ್ತೆ, ಎಲ್ಲ ಕೆದ್ಕೊಂಡು ತಿಂತಾ ಇರ್ತವೆ.
ಓಕೆ. ಓ ಹೌದು, ಚೆನ್ನಾಗಿ ತಿಂತಾ ಇದೆ.
ಪ್ರತಿಯೊಂದು ಹುಳಗಳು ತಿನ್ಕೊಂಡು ಹಸಿರೆಲೆ ತಿನ್ಕೊಂಡು ಬೆಳಗ್ತದೆ. ಅದು ಪ್ಯೂರ್ ನಾಟಿ. ಮೂಮೆಂಟ್ಸ್ ಇಲ್ಲ ಅಂದರೆ ಕಾಲು ದಪ್ಪ ಬರುತ್ತೆ.
ಓಕೆ.
ಇವ್ರೇನು ಮಾಡ್ತಾರೆ, ತಮಿಳಲ್ಲಿ ಕಲರ್ ಬಾಯ್ಲರ್ ಕೋಳಿ ಅಂದ್ಬಿಟ್ಟು ಅದನ್ನ ಸಾಕಿದ್ನ ತೊಗೊಬಂದು ಇಲ್ಲಿ ಕಟಿಂಗ್ಗೆ ಇಟ್ಕೋತಾರೆ.
ಹಾಂ ಹಾಂ.
ಅದನ್ನೇ ನಾಟಿ ಕೋಳಿ ಅಂತ 700 ರೂಪಾಯಿಗೆ ಸೇಲ್ ಮಾಡ್ತಾರೆ ಅವರು.
ಓ,
ಮತ್ತೆ ಮುಂಗುಸಿಗಳು ಬರ್ದಂಗೆ ಇದು ನೋಡ್ಕೊಳ್ಳುತ್ತೆ.
ಇದು ನೋಡ್ಕೊಳತ್ತ.
ಇಷ್ಟೂ ಪ್ರೊಟೆಕ್ಟ್ ಆದಮೇಲೆ ನಮ್ಮ ಕೋಳಿ ಆರಾಮಾಗಿ ಬದುಕುತ್ತೆ.
ಆರಾಮ ಸರ್. ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನಮಸ್ತೆ, ನಾನು ನಾರಾಯಣ್ ಪ್ರಸಾದ್ ಅಂತ. ಕೋಳಿಗಳು ನಾಟಿ ಕೋಳಿ ಸಾಕಿದ್ದೀವಿ. ಕೋಳಿ Gurur, near JP Nagar, Mysuru.
ಇದು ಎಲ್ಲಿ ಸರ್? ಇದು ಯಾವ ಜಾಗ ಇದೆ? Gurur. ಹಾಂ ಹಾಂ
ನಾವೇನು ಲಾರ್ಜ್ ಸ್ಕೇಲಲ್ಲಿ ಮಾಡಿಲ್ಲ, ಸ್ವಲ್ಪ ಮನೆ ಅಳತೆಗಾಗಲಿ ಅಂತ ಮಾಡಿದ್ವಿ.
ಹಾಂ ಹಾಂ.
ಅದು ಹೋಗ್ತಾ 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 ಜಾಸ್ತಿ ಆಗೋಯ್ತು. ಮತ್ತು ಕೋಳಿನ ನಾವು ಮೊಟ್ಟೆ ಅಲ್ಲಲ್ಲೇ ಹಾಕಿರ್ತವೆ, ಅದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಮತ್ತು ಅವು ಕಾವು ಕೂರ್ಸಲ್ಲ ನಾನು.
ಹ್ಞೂ. ಓಕೆ
ಮೊಟ್ಟೆ ಹಾಕಿದಾಗ ಅದು ಮೊಟ್ಟೆ ಮೇಲೆ ಕೂತಿದ್ರು ಅದಕ್ಕೆ ಆರ್ಟಿಫಿಷಿಯಲ್ ಮೊಟ್ಟೆ ಇಟ್ಬಿಟ್ಟು ಆ ಮೊಟ್ಟೆ ಎತ್ಬಿಡ್ತೀವಿ.
ಓಕೆ.
ನಾವು ಇಂಕ್ಯುಬೇಟ್ರಲ್ಲಿ ಹ್ಯಾಚಿಂಗ್ ಮಾಡ್ತೀವಿ.
ಮರಿ ಮಾಡ್ತೀರಾ?
ಮರಿ ಮಾಡಿ ತಿರ್ಗಾ ಮರಿನ ನಾವು ಕಾಪಾಡೋಕ್ಕಾಗಲ್ಲ, ಹದ್ದುಗಳು ಅವು ಇವು ಬರ್ತವೆ. ಅದು ರಾತ್ರಿ ಹೊತ್ತು ತೊಗೊಂಡೋಗಿ ಅದಕ್ಕೆ ಇಟ್ಬಿಟ್ಟು ಆ ಮೊಟ್ಟೆ ಎತ್ಬಿಡ್ತೀವಿ. ಅಂದರೆ ಆ ಮರದ ಮೊಟ್ಟೆ, ಆರ್ಟಿಫಿಷಿಯಲ್ ಮೊಟ್ಟೆ ಇರುತ್ತಲ್ಲ, ಅದನ್ನ ಎತ್ಬಿಡ್ತೀವಿ.
ಓಕೆ ಓಕೆ
ಇದನ್ನು ಅದಕ್ಕೆ ಇಟ್ಬಿಡ್ತೀವಿ. ಅದು ಕೆಲವು ಕೋಳಿ ಹೊಂದ್ಕೊಳ್ಳಲ್ಲ ಅಂದರೆ ಆ ಕೋಳಿ ಮರಿನ ಅದ್ರ ಕುಂಡಿಗೆ ಸವರ್ಬಿಟ್ಟು ಇಟ್ಬಿಡ್ತೀವಿ. ಆ ಸ್ಮೆಲ್ ಅದರಲ್ಲಿರುತ್ತೆ.
ಓಕೆ. ಓ,
ಇದು ಯಾರು ಹೇಳಲ್ಲ.
ಓಕೆ ಓಕೆ.
ಅದ್ರ ಇವಾಗ ಹಸುಗಳಿಗೂ ಅಷ್ಟೇ, ಹಸು ಕರು ಸತ್ತೋಗಿರುತ್ತೆ ಅಂದ್ಕೊಳ್ಳಿ, ಬೇರೆ ಕರುನ ತಗೊಂಡು ಅದಕ್ಕೆ ಇಡಬೇಕು ಅಂದರೆ ಅದು ಸತ್ತೇ ಇರುತ್ತಲ್ಲ, ಅದನ್ನು ಸವರ್ಬಿಟ್ಟು ಅದಕ್ಕೆ ಇಡ್ತೀವಿ.
ಹಾಂ. ಓ, ಸತ್ತಿರ ಸಾವು ಇದು
ಅದು ಸ್ಮೆಲ್ ಮಾಡ್ಕೊಳ್ಳುತ್ತೆ, ಇದು ನಂದೇ ಅಂತ ಐಡೆಂಟಿಫೈ ಮಾಡುತ್ತೆ. ಅವಾಗ ಅದ್ರ ಸ್ಮೆಲ್ಲು ನಾವು ನಾಯಿಗಿಂತ ಚೆನ್ನಾಗಿರ್ತದೆ ಹಸುಗಳಲ್ಲಿ ವಾಸನೆ.
ವಾಸನೆ.
ನಾವು ಅಷ್ಟು ಈಸಿಯಾಗಿ ಅದನ್ನ ಹಸುಗೇನು ಗೊತ್ತಿಲ್ಲ ಅಂತ ತಿಳ್ಕೊಳ್ಳೋದಲ್ಲ, ಹಸುಗೆ ತುಂಬ ಸ್ಮೆಲ್ ಮಾಡ್ತವೆ ಅವು.
ಓಕೆ. ಹಾಂ ಹಾಂ
ನಾವು ಪಪಾಯಿ ವೇಸ್ಟು ಅದೆಲ್ಲ ತೊಗೊಂಬಂದು ಅಲ್ಲಿ ಹಾಕಿದ್ರೆ ಹೊರಗಡೆಯಿಂದ ನಾನು ಮೇಯಕ್ಕೆ ಬಿಟ್ಟಿದ್ದು ಬಂದಾಗ ಅಲ್ಲಿಗೆ ಹೋಗ್ತತೆ ಅವು.
ಹಾಂ. ಓ,
ನಾನು ಅವಕ್ಕೆ ನೋಡ್ದಂಗೆ ಹಾಕಿರಲ್ಲ, ಆದರೂ ಹೋಗ್ತವೆ.
ಓಕೆ.
ಈ ಕೋಳಿಲೂ ಅಷ್ಟೇ, ಅದೇ ಲಾಜಿಕ್ಕು ನಾವು ಇಟ್ಟೋದು.
ಹಾಂ ಹಾಂ.
ಕೋಳಿ ಮೊಟ್ಟೆನ ಅದರ ಕುಂಡಿಯಿಂದನೇ ಹಾಕೋದು.
ಹ್ಞೂ
ಹಾಕಿದಾಗ ಅದ್ರ ಸ್ಮೆಲ್ ಮಾಡ್ಕೊಂಡು ಅದನ್ನ ಮೊಟ್ಟೆನ ಅದು ಪ್ರೊಟೆಕ್ಟ್ ಮಾಡ್ಕೊಳತ್ತೆ.
ಹ್ಞೂ ಹ್ಞೂ.
ಹಂಗೆ ಅದ್ರ ಮರಿನೂ ಅದೇ ಕಾಪಾಡ್ಕೊಳತ್ತೆ. ಅದಕ್ಕೆ ಅದರ ಸ್ಮೆಲ್ ಬರಲಿ ಅಂದ್ಬಿಟ್ಟು ಅದನ್ನು ಸಾವಿರ ಹಾಕ್ತೀವಿ.
ಓಕೆ ಸರ್, ಇದೆಲ್ಲ ಯಾವ ತಳಿ ಸರ್ ನಾಟಿಯಲ್ಲಿ? ಅಥವಾ ಹೆಸರು ಇದೆಯಾ ಇದರಲ್ಲಿ? ಬರೀ ನಾಟಿನ?
ಮೈಸೂರು ನಾಟಿ ಅಷ್ಟೇ.
ಮೈಸೂರು ನಾಟಿ ಅಂತ ಕರೀತಾರೆ ಇದು.
ಅಷ್ಟೇ.
ಹಾಂ ಹಾಂ.
ನಾಟಿ ಕೋಳಿಲಿ ಇಲ್ಲಿ ಏನು ಮಾಡ್ತಾರೆ ಅಂದರೆ ಮೋಸ ಮಾಡೋದು ಜಾಸ್ತಿ ಆಗೋಗಿದೆ.
ಹೌದು.
ನಿಮಗೆ ಕಟಿಂಗಲ್ಲಿ ಏನು ಮಾಡ್ತಾರೆ ಅಂದರೆ ನಾಟಿ ಕೋಳಿಗೆ ಅವು ಮೂಮೆಂಟ್ಸ್ ಜಾಸ್ತಿ ಇದ್ಕೊಂಡು,
ಹ್ಞೂ.
ಮೂಮೆಂಟ್ ಜಾಸ್ತಿ ಇದ್ದರೆ ಅದು ಬಂದು ಕಾಲು ಸಣ್ಣ ಬರುತ್ತೆ, ಮತ್ತು ಕಾಲು ಗಲೀಜಾಗಿರುತ್ತೆ.
ಓಕೆ. ಹ್ಞೂ.
ಮೂಮೆಂಟ್ಸ್ ಇಲ್ಲ ಅಂದರೆ ಕಾಲು ದಪ್ಪ ಬರುತ್ತೆ.
ಓಕೆ.
ಇವ್ರೇನು ಮಾಡ್ತಾರೆ, ತಮಿಳಲ್ಲಿ ಕಲರ್ ಬಾಯ್ಲರ್ ಕೋಳಿ ಅಂದ್ಬಿಟ್ಟು ಅದನ್ನು ಸಾಕಿದ್ನ ತೊಗೊಬಂದು ಇಲ್ಲಿ ಕಟಿಂಗ್ಗೆ ಇಟ್ಕೋತಾರೆ.
ಹಾಂ ಹಾಂ.
ಅದನ್ನೇ ನಾಟಿ ಕೋಳಿ ಅಂತ 700 ರೂಪಾಯಿಗೆ ಸೇಲ್ ಮಾಡ್ತಾರೆ ಅವರು.
ಓ,
ನೋಡಿ, ಎಲ್ಲ ಕಾಲು ಸಣ್ಣಕ್ಕಿರ್ತವೆ, ಮತ್ತೆ ಕೊಳೆ ಆಗಿರ್ತವೆ.
ಹೌದೌದು, ತುಂಬಾ ಸಣ್ಣಕ್ಕಿದೆ. ಹೌದು
ಕಾಲು ಕೆರೆದಿ ಕಾಲೆಲ್ಲ ಇದೆಲ್ಲ ಚೂಪಾಗಿರ್ತವೆ ಉಗ್ರು ನೋಡಿ.
ಹೌದು, ಕೆರೆದಿ ಕೆರೆದಿ ಭೂಮಿನ.
ಆ ಥರ ಅವಕ್ಕೆ ಮೋಸ ಮಾಡೋರೆ ಜಾಸ್ತಿ.
ಹ್ಮ್
ಅಂದರೆ ನಾವು ಇವಾಗ ನಮ್ಮ ಹತ್ರ ತೊಗೊಂಡೋದವ್ರು ಏನು ಮಾಡ್ತಾರೆ, ಅದನ್ನು ತೊಗೊಂಡೋಗ್ತಾರೆ. ಇಲ್ಲಿ ಬಂದು ಕ್ಲೀನಿಂಗ್ಗೆ ಒಂದು 40 ರೂಪಾಯಿ ಕೊಟ್ಟು ಕ್ಲೀನಿಂಗ್ ಮಾಡಿಸ್ಕೋತಾರೆ.
ಹ್ಮ್
ಆ ಕ್ಲೀನಿಂಗ್ ಮಾಡ್ಬೇಕಾದ್ರೆ ಅವನೇನು ಮಾಡ್ತಾನೆ, ಅವ್ರನ್ನ ಮಿಸ್ಗೈಡ್ ಮಾಡ್ತಾನೆ.
ಹಾ.
ಏಯ್ ನಾಟಿ ಅಲ್ಲ, ನಮ್ಮ ಹತ್ರ ಇರೋದು ನಾಟಿ ಅಂತಂತಾನೆ. ಅವನ ಕಾಲು ದಪ್ಪ ಅನ್ನೋದನ್ನ ಯಾರಿಗೂ ಗೊತ್ತಿರಲ್ಲ.
ಗೊತ್ತಿರಲ್ಲ. ಹೌದು
ಅವರು ಅವಾಗ ನಮ್ಮದು ಪ್ಯೂರ್ ನಾಟಿ ಅಂತ ಅವ್ರನ್ನ ಮಿಸ್ಗೈಡ್ ಮಾಡ್ತಾನೆ. ಯಾಕೆಂದ್ರೆ ಅವ್ನ ವ್ಯಾಪಾರ ಆಗಬೇಕು ಅನ್ನೋ ಮೆಂಟಾಲಿಟಿ.
ಹೌದು.
ಈ ಥರ ಒಂದೊಂದು ಒಂದೊಂದರಲ್ಲಿ ಅವರವರು ಬೃಹಸ್ಪತಿಗಳು ವಿದ್ಯೆ. ನಾವು ಇರೋದು ನಮಗೆ ಇಟ್ಕೊಂಡಿದ್ದೀವಿ, ಬೇಕು ಅಂದರೆ ನಾವು ಕೊಡ್ತೀವಿ, ಇಲ್ಲ ಅಂದ್ರೆ ಇಲ್ಲ.
ಇಲ್ಲ ಅಂದ್ರೆ ಇಲ್ಲ. ಓಕೆ ಸರ್, ನೀವು ಈಗ ಹೇಳಿದ್ರಿ ನಾಟಿ ಕೋಳಿ, ಜಸ್ಟ್ ನೀವು ಸಾಕೋದು ಈಗ ಯಾರಾದ್ರೂ ಈಗ ನಂತರ ಒಬ್ರು ಯಾರೋ ಇಂಟ್ರೆಸ್ಟಿಂಗ್ ಆಗಿ ಬಂದು ನಾಟಿ ಕೋಳಿ ಸಾಕ್ಬೇಕು ಅಂದ್ರೆ ಸೊ ಅವ್ರು ಏನೇನೆಲ್ಲ ಒಂದು ಲಾಜಿಕ್ ಇರ್ಬೇಕು, ಇಲ್ಲ ಏನೇನೆಲ್ಲ ಒಂದು ಮುತುವರ್ಜಿ ಇಟ್ಕೊಂಡಿರ್ಬೇಕು ಸರ್?
ಸರ್, ನಾಯಿಯಿಂದ ಪ್ರೊಟೆಕ್ಷನ್ ಇರಬೇಕು, ಮುಂಗುಸಿಯಿಂದ ಇರಬೇಕು, ಮತ್ತು ಇನ್ನು ಹದ್ದುಗಳು ಅವೆಲ್ಲನೂ ಮರಿಯಾದಾಗ ಇಷ್ಟರಿಂದ ನಾವು ಕಾಪಾಡಿಕೊಂಡ್ರೆ ನಾಟಿ ಕೋಳಿ ಸಾಕ್ಬೋದು.
ಓಕೆ, ಸಾಕ್ಬೋದು.
ಮತ್ತು ಆದಷ್ಟು ಶೇಡ್ ನೆಟ್ ಹಾಕ್ಕೊಂಡು ಸಾಕೊಂಡಿರ್ಬೇಕು. ನಮ್ಮ ನೋಡಿ, ನಮ್ಮ ಸುತ್ತಲೂ ಶೇಡ್ ನೆಟ್ ಇದೆ ತೋಟದ ಸುತ್ತಲೂ.
ಹೌದು, ತೋಟದ ಸುತ್ತು.
ಮತ್ತು ಈ ನಾಯಿ ನಮಗೆ ಫ್ರೆಂಡ್ಲಿ ಆಗಿದೆ, ಇದು ಯಾವುದೇ ರೀತಿಯಿಂದ ಬೇರೆ ನಾಯಿ ಬರಕ್ಕೆ ಬಿಡಲ್ಲ.
ಹೌದು.
ಮತ್ತು ಈ ನಾಯಿನೂ ನಮ್ಮ ನಾಯಿನೂ ಆ ಕೋಳಿಗಳಿಗೆ ಅಟ್ಯಾಕ್ ಮಾಡಲ್ಲ.
ಹ್ಮ್. ಓಕೆ
ಯಾಕೆಂದರೆ ಇದನ್ನು ಮರಿಯಿಂದ ಸಾಕಿದ್ವಿ ಅದ್ರ ಜೊತೆನೆ, ಆವಾಗ ಅದನ್ನು ಇದು ಹೊಂದ್ಕೊಂಡಿರ್ತವೆ, ಅದನ್ನು ದುಶ್ಮನ್ ಥರ ನೋಡಲ್ಲ, ಅಟ್ಯಾಕ್ ಮಾಡೋ ನೇಚರ್ ಅದಕ್ಕೆ ಇದಕ್ಕಿರಲ್ಲ.
ಓಕೆ. ನೋಡಲ್ಲ. ಹಾಂ ಹಾಂ.
ಮತ್ತು ಮುಂಗುಸಿಗಳು ಬರ್ದಿದ್ದಂಗೆ ಇದು ನೋಡ್ಕೊಳತ್ತೆ.
ಇದು ನೋಡ್ಕೊಳತ್ತ.
ಇಷ್ಟೂ ಪ್ರೊಟೆಕ್ಟ್ ಆದಮೇಲೆ ನಮ್ಮ ಕೋಳಿ ಆರಾಮಾಗಿ ಬದುಕುತ್ತೆ.
ಆರಾಮ. ಮೇಜರ್ ಕೋಳಿಗೆ ಒಂಥರ ಏನ್ ಕಂಟಕ ಅಂದ್ರೆ ಮುಂಗ್ಸಿ ಇಲ್ಲ ಹದ್ದು. ಮರಿ ಇದ್ದಾಗ ನಾಯಿ.
ಮುಂಗ್ಸಿ, ಹದ್ದು, ನಾಯಿ.
ಓಕೆ.
ಆ ಹದ್ದು ಬಂದು ಮರಿಗಳಿಗೆ,
ಹಾ.
ನಾಯಿ ಮತ್ತು ಪುನುಗು ಬೇಕು ಅಂತ ಬರ್ತವೆ, ಕಾಡಬೇಕು.
ಹ್ಮ್ ಹ್ಮ್ ಹ್ಮ್.
ರಾತ್ರಿ ಹೊತ್ತು ಕೇಜಲ್ಲಿದ್ದಾಗ ಅಟ್ಯಾಕ್ ಮಾಡ್ತವೆ ಅವು.
ಓಕೆ.
ನಾವು ಕೇಜ್ ಮೇಲಿಂದ ಬರ್ತವೆ ಅವು. ಬೆಕ್ಕು ಮಾಮೂಲಿ ಮೇಲೆ ಹತ್ತುತ್ತವಲ್ಲ, ಅದೇ ಪುನುಗು ಬೆಕ್ಕು ಅಂತ ಅವು ಇಲ್ಲಿದೆ.
ಹಾ.
ಪುನುಗು ಬೆಕ್ಕು ಅವೆಲ್ಲ ನಾವು ಅದಕ್ಕೆ ನಮ್ಗೆ ಕೇಜ್ ಒಳಗೆ ಹೊಟ್ಟೋಗುತ್ತೆ ಅದು.
ಓಕೆ ಓಕೆ.
ಹೊಟ್ಟಾದ ರಾತ್ರಿ ಅದೇ ಹೊಟ್ಟೋಗಿರ್ತವೆ.
ಹ್ಮ್.
ನಾವು ಒಂದು 7 ಗಂಟೆಗೆ ಕ್ಲೋಸ್ ಮಾಡ್ತೀವಿ.
8 ಗಂಟೆ ಕ್ಲೋಸ್ ಮಾಡ್ಬಿಡುತ್ತೆ.
ಅದು ಮಾಡಿದ್ರೆ ಇದು.
ಸರ್, ಇದ್ರ ಮೊಟ್ಟೆಗಳೆಲ್ಲ ಇದೆಯಾ, ನೋಡ್ಬೋದಾ?
ಓ, ಮೊಟ್ಟೆ ನೋಡ್ಬೋದು ಬರೋ ಒಳಗೆ ಬನ್ನಿ ತೋರಿಸ್.
ಹಾಂ ಸರ್.
ನಮ್ಮ ಕೋಳಿಗಳು ಅಲ್ಲಲ್ಲೇ ಎಲ್ಲೆಲ್ಲಿ ಬುಷಿ ಇರುತ್ತೆ ಅಲ್ಲಲ್ಲೇ ಹಾಕಿರ್ತವೆ ನೋಡಿ. ಇದು ಗೊಬ್ಬರ ತೊಟ್ಟಿ, ಇದು ಎರೆಹುಳು ಗೊಬ್ಬರ ತೊಟ್ಟಿ ನೋಡಿ, ಅದರೊಳಗೆಲ್ಲ ಹಾಕಿರ್ತವೆ, ಅಲ್ಲಲ್ಲೇ ಇರ್ತವೆ.
ಹಾಂ. ಓ ಹೌದು ಸರ್.
ಅಂದರೆ ಇದು ಇವತ್ತು ಹಾಕಿರೋದು, ನಿನ್ನೆ ಎಲ್ಲ ಕಲೆಕ್ಟ್ ಮಾಡಿಬಿಟ್ಟಿದ್ದೆ.
ಓಕೆ. ಹಾಂ ಹಾಂ.
2 ದಿನಕ್ಕೆ ಒಂದ್ಸತಿ ಎತ್ಕೋತೀವಿ, ಬಂದು ಹಾಕಿರ್ತವೆ.
ಓಕೆ ಸರ್, ಕೆಲವ್ರು ಹೇಳ್ತಾರೆ ನಾಟಿ ಮೊಟ್ಟೆ ಅಂದ್ರೆ ಸಣ್ಣ ಆ ಥರ ಅಂತ.
ಸಣ್ಣ ಅಂದರೆ ಕೋಳಿ ಸಣ್ಣ ಇದ್ದರೆ ಅದು ಸಣ್ಣ ಬರುತ್ತೆ.
ಹ್ಮ್.
ಇದ್ರಲ್ಲಿ ನೋಡಿ ಎರಡು ಎರಡು ಸೈಜ್ ಇರ್ತವೆ ನೋಡಿ.
ಓಕೆ.
ಕೋಳಿ ತುಂಬ ದೊಡ್ಡದಾಗ್ಬಿಟ್ಟಿದ್ರೆ ಈ ಸೈಜ್ ಬರುತ್ತೆ ನೋಡಿ.
ಓಕೆ. ಹ್ಮ್ ಹ್ಮ್.
ಇದು ಇದರಲ್ಲಿ ಸಣ್ಣ ಇರುತ್ತೆ ನೋಡಿ, ಇದೊಂಥರ ಇರುತ್ತೆ ನೋಡಿ.
ಹೌದು ಹೌದು, ಮೂರು ಮೂರು ತರ ಡಿಫ್ರೆಂಟ್. ಸೊ ಮೊಟ್ಟೆ ನೋಡಿ ಯಾವುದು ಇದು ನಾಟಿ ಕೋಳಿ ಅಂದ್ರೆ ಸಣ್ಣ, ಫಾರಂ ಅಂದ್ರೆ ದಪ್ಪ, ಆ ತರ ಇಲ್ಲ.
ಆ ಕೋಳಿ ಫಸ್ಟು ಸ್ಟಾರ್ಟಿಂಗಲ್ಲಿ ಹಾಕ್ಬೇಕು.
ಒಂದು
ಸ್ಟಾರ್ಟಿಂಗಲ್ಲಿ ಹಾಕತ್ತಲ್ಲ, ಆವಾಗ ತುಂಬ ಸಣ್ಣ ಇರುತ್ತೆ ಅದು, ಎಳೆ ಇದು ಪೀಚು ಅಂತೀವಲ್ಲ ಆ ಥರ.
ಓಕೆ. ಹ್ಮ್
ಅದನ್ನ ಇದು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹೌದು, ಸಖತ್ತಾಗಿದೆ ಸರ್. ಇವೆಲ್ಲ ಈಗ ನೆನ್ನೆ ಹಾಕಿರೋದಾ?
ಅದೇ ಇವತ್ತು ಬೆಳಗ್ಗೆ ಹಾಕಿರೋದು ಇದು.
ಇವತ್ತು ಬೆಳಗ್ಗೆ ಹಾಕಿರೋದು.
ನಿನ್ನೆದೆಲ್ಲ ನಾನು ಕಲೆಕ್ಟ್ ಮಾಡಿದ್ದು ತೊಗೊಂಡೋಗಿದೆ.
ಸೊ ಇಲ್ಲಿ ಹಾಕ್ಬಿಟ್ಟು ಇದೇ ತರ ಇಲ್ಲಿ ಬಿಟ್ಬಿಡುತ್ತೆ,
ಹಾಂ, ನಾನು ಇದರಿಂದ ತಗೊಬಿಡ್ತೀನಿ ಅದನ್ನ.
ತಗೊಂಡ್ಬಿಡ್ತೀರಾ ಸರ್? ಸುಮಾರು ಇದು ಒಂದ್ ಮೊಟ್ಟೆ ಇಡಕ್ ಸ್ಟಾರ್ಟ್ ಮಾಡಿದ್ರೆ ಎಷ್ಟು ದಿನವರೆಗೂ ಮೊಟ್ಟೆ ಇಡ್ತಾ ಹೋಗುತ್ತೆ ಸರ್?
ಹಾಂ ಸರ್, ಇದು ನಾಟಿ ಕೋಳಿ ಮೊಟ್ಟೆ ಕಮ್ಮಿ ಸರ್. ಇದು ವರ್ಷಕ್ಕೆ ನಿಮಗೆ ಅದು ಒಂದು 120 ಕೊಟ್ಟರೆ ಹೆಚ್ಚು, ಅದು ಅದು ಹೆಚ್ಚು.
ಅದೇ ಹೆಚ್ಚು ಮ್ಯಾಕ್ಸಿಮಮ್.
ಅದರಲ್ಲೇ ಬೇರೆ ಬೇರೆ ತಳಿ ಅದಕ್ಕೆ ಅವ್ರು ತರಿಸಿದ್ದು BB 380 ಅಂತ. 380 ಡೇಸ್ ಕಂಟಿನ್ಯೂಸ್ಲಿ ಮೊಟ್ಟೆ ಆಗ್ತದೆ.
ಅದು ನಾಟಿ ಅಂತ ಹೇಳ್ತಾರೆ,
ಅದೇ ನಾಟಿ ಇದರಲ್ಲಿ ಅದರಿಂದ ಇದು ತೆಗೆದು ಅದೆಲ್ಲ ಒಂಥರ ಹೈಬ್ರಿಡೇ ಅದು, ನಾಟಿ ಅಲ್ಲ ಹೈಬ್ರಿಡು.
ಹೈಬ್ರಿಡ್ ನಾಟಿ ಅಲ್ಲ. ಹಾ,
ನಾಟಿ ಅಂದರೆ ಲೋಕಲ್ ಆಗಿ ಅದು ಏನಾದರೆ ಹುಳ ಪಟ ನೋಡಿ, ನೀವು ಇಲ್ಲಿ ತಿಳಿದಂಗೆ ನೋಡಿ ಅಲ್ಲೆಲ್ಲ ಕೆದ್ಕೊಂಡು ತಿಂತಾ ಇರ್ತವೆ.
ಹೌದು, ಚೆನ್ನಾಗಿ ತಿಂತಾ ಇದೆ.
ಪ್ರತಿಯೊಂದು ಹುಳಗಳು ತಿನ್ಕೊಂಡು ಹಸಿರೆಲೆ ತಿನ್ಕೊಂಡು ಬೆಳಗ್ತದೆ, ಅದು ಪ್ಯೂರ್ ನಾಟಿ.
ಹ್ಮ್
ನಾವು ಅದನ್ನೇ ಫಾರ್ಮರ್ ಏನು ಮಾಡ್ತಾನೆ, ನಾನು ಹಂಗೆ ಬೆಳೆಸಿದ್ರೆ ನನಗೇನು ಆದಾಯ ಬರಲ್ಲ ಅಂದ್ಬಿಟ್ಟು ಎಕ್ಸ್ಟ್ರಾ ಫೀಡ್ ಮಾಡಿ ಅದಕ್ಕೆ ಜಾಸ್ತಿ ಇದು ಮಾಡ್ತಾನೆ.
ಹ್ಮ್ ಓಕೆ,
ಆವಾಗ ಅದು ಪ್ಯೂರ್ ನಾಟಿ ಅಲ್ಲ ಅಂತ ಅನ್ಕೋತಾರೆ. ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡಲ್ಲ.
ಮಾಡ್ತಾರೆ. ಹೌದು,
ಇವಾಗ ನನಗೇನು ಅದರಿಂದನೇ ಆದಾಯ ತೆಗಿಬೇಕು ಅಂತ ಏನಿಲ್ಲ, ಅದರಿಂದ ಹಾಗೆ ಬಿಟ್ಟಿರ್ತೀನಿ. ನಮ್ಮ ತೋಟ ಕ್ಲೀನ್ ಆಗ್ತದೆ, ಎಲ್ಲನೂ ಕ್ಲೀನ್ ಮಾಡ್ಕೊಂಡು ಇರ್ತದೆ.
ಹಾಗೆ ಹೌದು. ನೀವೀಗ ಇದನ್ನ ಇಲ್ಲಿ ಇವಾಗ ಒಂದಷ್ಟು ಮೊಟ್ಟೆಗಳಿದೆ, ಸೊ ನೀವು ಇದನ್ನ ಎಲ್ಲಾನು ಮಾರ್ಬಿಡ್ತೀರಾ ಅಥವಾ ಏನೋ ಒಂದಷ್ಟು ಮರಿ ಮಾಡ್ತೀರಾ ನೀವು?
ಹ್ಞೂ ಸರ್, ಮರಿ ಮಾಡಲೇಬೇಕು. ಯಾಕೆಂದರೆ ನಾನೆಲ್ಲ ಮಾರ್ಬಿಡ್ತಾ ಇದ್ರೆ ಒಂಥರ ಇದೇನೋ ಹೇಳ್ತಾರಲ್ಲ, ಚಿನ್ನದ ಕೋಳಿ ಮೊಟ್ಟೆ ಇಡೋದನ್ನ ಕೈ ಹಾಕ್ಬಿಟ್ಟು ಮೊಟ್ಟೆ ಚಿನ್ನ ಎತ್ಕೊಂಡಂಗೆ ಆಗೋಯ್ತು ಅಂತ, ಆ ಥರ ಆಗೋಗುತ್ತೆ.
ಓಕೆ
ಅಂದರೆ ಅದನ್ನ ಡೆವಲಪು ಮಾಡಬೇಕು, ಇಷ್ಟು ಪರ್ಸೆಂಟು ಒಂದು 20% ಮೊಟ್ಟೆನ ಹ್ಯಾಚಿಂಗ್ ಮಾಡಬೇಕು, ಇನ್ನು 80% ನಾವು ಯುಟಿಲೈಸ್ ಮಾಡ್ಕೋಬೇಕು, ಅವ್ರವ್ರಿಗೆ ಸೇಲ್ ಮಾಡ್ಕೋಬೇಕು.
ಓಕೆ.
ಎಲ್ಲನೂ ನಾವು ಸೇಲ್ ಮಾಡಿಬಿಡ್ತೀವಿ ಅಂದರೆ ನಾನು ಇನ್ನೊಬ್ರ ಹತ್ರ ತೊಗೊಬಂದು ಕಲೆಕ್ಟ್ ಮಾಡ್ಕೊಂಡು ಮಾಡ್ಬೇಕು.
ಹ್ಮ್ ಹ್ಮ್
ಅದನ್ನ ನಾನು ಇಂಕ್ಯುಬೇಟ್ರಲ್ಲಿ ಇಟ್ಬಿಟ್ಟು ಆರ್ಟಿಫಿಷಿಯಲ್ ಆಗಿ ಇದು ಮಾಡಿ ತಿರ್ಗಾ ಅದು ಕೋಳಿ ಮರಿ ಕಾವು ಕೂತಿರುತ್ತೆ, ಕೋಳಿ ಕಾವು ಕೂತಿರುತ್ತಲ್ಲ, ಅದರೊಳಗೆ ಮರದ ಮೊಟ್ಟೆಗಳು ಇಟ್ಟಿರ್ತೀವಿ. ಅದ್ರ ಜೊತೆ ರಾತ್ರಿ ಹೊತ್ತು ತೊಗೊಂಬಂದು ಆ್ಯಡ್ ಮಾಡಿಬಿಟ್ಟು ಮೊಟ್ಟೆ ತೆಗೆದುಬಿಡ್ತೀವಿ.
ತೆಗೆದು ಬಿಡ್ತೀರಾ ಅದನ್ನ. ಓಕೆ. ಇಲ್ಲ ಮರದ ಮೊಟ್ಟೆಗಳು ಇದೆಯಾ ಸರ್ ಇಲ್ಲಿ ನೋಡ್ಲಿಕ್ಕೆ?
ಮರದ ಮೊಟ್ಟೆ ಇರಲಿಲ್ಲ, ಅದು ಮಾಮೂಲಿ ಇವ್ರದ್ದು ಚನ್ನಪಟ್ಟಣ ಟಾಯ್.
ಇಲ್ಲ, ಅಲ್ಲಿ ತಾಯಿ ಮೊಟ್ಟೆ. Okay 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 sir, ಅದೇ.
ಮರದ ಮೊಟ್ಟೆ ಅಂದರೆ ಅದೇ ಚನ್ನಪಟ್ಟಣ toy.
Okay okay okay. So sir, ಒಂದು ಅಂದಾಜು ಇವಾಗ ಇಂಕ್ಯುಬೇಟರ್ಗೆಲ್ಲ ಹಾಕಿದ ಮಾಡಿದ್ರೆ ಈಗ ಇದು ಒನ್ಸ್ ಇದು ಮೊಟ್ಟೆ ಇಟ್ಟಿದ್ಮೇಲೆ ಎಷ್ಟು ದಿನ ಬೇಕಾಗುತ್ತೆ ಸರ್ ಮರಿ ಆಗ್ಲಿಕ್ಕೆ?
ಆ ಇಂಕ್ಯುಬೇಟ್ರಲ್ಲಿ ಇಟ್ಟಿದ್ದು ಹೇಳ್ತಾ ಇದ್ದೀರಾ ಅಥವಾ
ಇಲ್ಲ, ಟೋಟಲ್ ನೀವು ಇಂಕ್ಯುಬೇಟರ್ ಅಲ್ಲಿ ಇಟ್ಟರು ಕೂಡ ಇಟ್ಟು ನೀವು ತೆಗಿತೀರಾ ಅಂತ ಹೇಳಿದ್ರಲ್ಲ, ಸೊ ಆಗ ಇದು ಮೊಟ್ಟೆ ಹಾಕಿ ಇವತ್ತು ನೀವು ಇಂಕ್ಯುಬೇಟರ್ ಅಲ್ಲಿ ಇಟ್ಟು ಮತ್ತೆ ಅದು ತಗೊಂಬಂದು ಮತ್ತೆ ಇದು ಕಾವು ಕೊಡೋದಕ್ಕೆ ಎಷ್ಟು ದಿನ ಆಗುತ್ತೆ, ಮತ್ತೆ ಅದು ಹ್ಯಾಚಿಂಗ್ ಆಗೋಕೆ ಎಷ್ಟು ದಿನ ಆಗುತ್ತೆ?
ಸರ್ 8 ಅದನ್ನು ಆ ಹೀಟ್ ರೊಟೇಟ್ ಮಾಡೋದಕ್ಕೆ 18 ಡೇಸ್ ತೊಗೋತದೆ.
ಹ್ಞೂ
ಆಮೇಲೆ ಅದು ರೊಟೇಟ್ ಮಾಡಲ್ಲ ಅದನ್ನು, ಯಾಕೆಂದರೆ ಸುತ್ತಲೂ ಅದು ಕಾವು ರೊಟೇಟ್ ಆಗ್ತಾದ್ರೇ ಕಾವು ಪೂರ ಸಿಗೋದು.
ಹೌದು.
ಆಮೇಲೆ ಅದು ಇನ್ನೊಂದು 22 ಅಥವಾ 24 ಡೇಸು, ಅಂದರೆ 18 ಡೇಸ್ ಇಲ್ಲಿ ಲೆಸ್ ಐತಿ, ಇನ್ನು 5-4 ಡೇಸು ಅದು ಹಾಗೆ ಇಟ್ಕೊಂಡು ಆಮೇಲೆ ಒಂದೊಂದಾಗಿ ಮೊಟ್ಟೆ ಹೊಡೆಯುತ್ತೆ. ಮೊಟ್ಟೆ ಹೊಡೆದಿದ್ದನ್ನ ಅದಕ್ಕೆ ಗ್ಲೂಕೋಸ್ ವಾಟ್ರು ಸಡನ್ನಾಗಿ ಕೊಡ್ತೀವಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ಬಿಗಿನಿಂಗ್.
ಓಕೆ
ಆಮೇಲೆ ಟೆಂಪ್ರೇಚರ್ ಒಂಚೂರು ಹೀಟಲ್ಲಿ ಕೊಡಬೇಕು. ಅದು ನಾವೇನು ಮಾಡ್ತೀವಿ, ಒನ್ ಡೇ ಆಯ್ತು ಅದಂಗೆ ತೊಗೊಬಂದಿಲ್ಲಿ
ಓಕೆ. It is not in
ಕೋಳಿ ಜೊತೆ ಇಟ್ಬಿಟ್ಟು ಅದು ಅವು ನೋಡ್ಕೋತವೆ. ಒಂದು ಕೋಳಿ ತುಂಬ ದಪ್ಪವಾಗಿದ್ದರೆ ಅದಕ್ಕೆ ಒಂದು 8 ರಿಂದ 10 ಅಷ್ಟೇ, ಅದ್ರ ಮೇಲೆ ನಾವು ಕೊಡಲ್ಲ.
okay, ಕೊಡೋಕ್ಕಾಗಲ್ಲ.
ಯಾಕೆಂದ್ರೆ ಅದು ನೋಡ್ಕೊಳಕ್ಕಾಗಲ್ಲ. ಆಮೇಲೆ ಆಳ ಹದ್ದು ಗಿದ್ದು ಬಂದು ಇದಕ್ಕೆ ಎತ್ಕೊಂಡು ಹೋಗ್ತವೆ.
ಸೊ ಇದು ಕಾಪಾಡ್ಕೊಳತ್ತ ಸರ್ ಹದ್ದಿಂದ ಎಲ್ಲ?
ಎಲ್ಲ ತನ್ನ ಮರಿ ತಾವು ಅವು ಕಾಪಾಡ್ಕೊಳ್ಳೋಕೆ ಇರೋದು.
ಓಕೆ
ಅದಕ್ಕೆ ಅದರಲ್ಲೇ ಖುಷಿಯಾಗಿರುತ್ತೆ, ಅವು ಅಲ್ಲಿ ಹೋಗಿ ಔಸ್ಕೊಳ್ಳೋಕ್ಕೆ ಅದು ಇರುತ್ತೆ.
ಓಕೆ ಓಕೆ. ಹದ್ಗಿದ್ ಬಂದಾಗ ಹೋಗಲ್ಲ, ಉಸ್ಕೊಂಡ್ಬಿಡುತ್ತೆ.
ಔಸ್ಕೊ.
ಸರ್ ಸರ್ ಈಗ ನಿಮ್ಮ ಪ್ರಕಾರ ಕೋಳಿ ಸಾಕಾಣಿಕೆ ಅಂದ್ರೆ ತೋಟದ ಜೊತೆಗೆ ರೈತರು ಇದೊಂದು ಪಾರ್ಟ್ ಆಫ್ ಅಂತ ಇಟ್ಕೊಂಡ್ರೆ ಆದಾಯದಾಯಕನ?
ಸರ್, ಎಲ್ಲ ಪಾರ್ಟ್ ಆಗಿ ಇಟ್ಕೊಂಡ್ರೆ ನಿಮಗೆ ಇವಾಗ ನೀವು ಏನೋ ಒಂದು ತಗೊಳಕ್ ಹೋಗ್ತೀರಾ, ಎಲ್ಲನೂ ಅಕ್ಕಿ ಥರನೇ ಇರಲ್ಲ. ಅದಕ್ಕೆ ಕಾಯಿನೂ ತೊಗೋಬೇಕು, ತರಕಾರಿನೂ ತೊಗೋಬೇಕು. ಇವೆಲ್ಲ ಒಂದು ತರಕಾರಿಗೆ ಆದಂಗೆ ಆಗುತ್ತೆ ಕಾಸು ಬಿಡಿ.
ಹೌದು,
ಅಕ್ಕಿಗೆ ಬೇಕು ಅಂತ ಏನಿಲ್ಲ, ಅಕ್ಕಿಗೆ ನೀವು ದುಡಿಯೋದು ಅಕ್ಕಿಗಾಗತ್ತೆ, ಇನ್ನು ಮಿಕ್ಕಿದ್ದು ಸಣ್ಣ ಸಣ್ಣದಕ್ಕೆಲ್ಲ ಆಗುತ್ತೆ. ಅಂದರೆ ವರಮಾನ ಇರುತ್ತೆ, ಆದರೆ ಈ ಪೂರಾ ವರಮಾನ ಅದರಿಂದನೇ ಮಾಡ್ತಾ ಆಗಲ್ಲ.
ಆಗಲ್ಲ ಸರ್. ಯಾಕಂದ್ರೆ ಏನಾಗ್ಬಿಟ್ಟಿದೆ ಅಂದ್ರೆ ಈ ಯೂಟ್ಯೂಬಲ್ಲಿ ಒಳ್ಳೆ ವಿಚಾರಕ್ಕಿಂತ ಈ ತರ ಸುಮ್ಮನೆ ಸುಳ್ಳು ಆಹಾಪಾಹ ಹಬ್ಸೋದೇ ಜಾಸ್ತಿ ಆಗ್ಬಿಟ್ಟಿದೆ. ನಾನು 50 ಕೋಳಿ ಸಾಕ್ದೆ, ತಿಂಗ್ಳಿಗ 50,000 ದುಡಿತಾ ಇದ್ದೀನಿ ಅಂತ ಸುಮ್ಮನೆ ಒಂದಷ್ಟು ಜನಕ್ಕೆ ಹೇಳ್ಬಿಡ್ತಾರೆ. ಇದನ್ನ ನೋಡ್ಕೊಂಡು ಪಾಪ ರೈತರು ಏನ್ ಮಾಡ್ತಾರೆ ಹೇಳಿ, ಒಂದಷ್ಟು ಅಲ್ಲಿ ಇಲ್ಲಿ ಸಾಲ ಸೋಲ ಮಾಡಿ ತಂದು ಇಡ್ತಾರೆ. ನೀವ್ ಹೇಳ್ದಂಗೆ ಹದ್ದು ಮುಂಗ್ಸಿ ಇವೆಲ್ಲ ಗೊತ್ತಿರಲ್ಲ, ಅವೆಲ್ಲ ಹೊಡ್ಕೊಂಡು ತಿನ್ಕೊಂಡು ಹೋಗ್ಬಿಡ್ತದೆ.
ಸರ್, ಸಾಲಕ್ಕೆ ಬಡ್ಡಿ ಕಟ್ಟಬೇಕು, ಪ್ಲಸ್ ಅವನು ಸಾಕಬೇಕು. ಯಾರು ಹೇಳಿ ಬಡ್ಡಿ ಕೊಟ್ಟಿರ್ತಾನಲ್ಲ ಅವನ ಸಂಸಾರನೂ ಸಾಕ್ದಂಗೆ ಅದು.
ಹೌದು
ನೀವು ಬಡ್ಡಿ ಸುಮ್ಮನೆ ತಂದಂಗಲ್ಲ, ಅವನ ಸಂಸಾರನೂ ಪಾರ್ಟಾಗಿ ಸಾಕ್ದಂಗೆ. ಯಾಕೆಂದ್ರೆ ಅವನಿಗೆ ಬಡ್ಡಿ ಕಟ್ತಾ ಇರ್ತೀರಲ್ಲ. ಇಲ್ಲಿ ಅಸ್ಲಿಗೆ ನೀವು ದುಡಿಬೇಕು ಅಂದ್ರೆ ಅದರಿಂದನೇ ಬಾಲ ಹೋಗೋದ್ರಲ್ಲಿ ನಿಮ್ಮ ಮನೆಗೆ ಅನ್ನ ತಿನ್ನೋಕ್ಕಾಗಲ್ಲ. ಮೇಲೆ ನೀವು ಬೇಕಾದ್ರೆ ಅದನ್ನೇ ನೀವು ಮಾಡಬೇಕು ಅಂದರೆ ಒಂದು 10 ತಿಂಗಳು ದುಡ್ಡು ಕೂಡಿಡಿ.
ಹೌದು
ಒಂದು ಗಾಡಿ ತೊಗೋಬೇಕಾದ್ರೂ ಅಷ್ಟೇ ಲೋನ್ಗೆ ಹೋಗಬೇಡಿ, ಯಾವುದೇ ಕಾರಣಕ್ಕೂ ಲೋನ್ಗೆ ಹೋಗಲೇಬೇಡಿ. ಒಂದು 10 ತಿಂಗಳು 20 ತಿಂಗಳು ನೀವೇ ದುಡ್ಡನ್ನ ಗೋಲ್ಕದಲ್ಲಿಡಿ, ಬ್ಯಾಂಕಲ್ಲಿಡಿ, ಯಾವ ಇಟ್ಟುಬಿಟ್ಟು ಅದೇ ದುಡ್ಡನ್ನ ತೊಗೊಂಡೋಗಿ ಅಲ್ಲಿ ಕೊಟ್ಟು. ಇಲ್ಲಾಂದರೆ ಇಲ್ಲಿ EMIಗೆ ದುಡ್ಡು, ಮತ್ತು ನಿಮಗೆ ಚೆಕ್ ಬೌನ್ಸ್ ದುಡ್ಡು, ಮತ್ತು ಕಟ್ಟಲಿಲ್ಲ ಅಂದರೆ ಡಬಲ್ ಮಾಡ್ತಾನೆ. ಮತ್ತು ನೀವು 30 ತಿಂಗಳು ಲೋನ್ ತಗೊಂಡಿದ್ರೆ 29 ತಿಂಗಳು ಕಟ್ಟಿದ್ರು, ಒಂದು ತಿಂಗಳು ಕಟ್ಟಿಲ್ಲ ಅಂದರೆ ಗಾಡಿ ಅವನ ಹೆಸರಲ್ಲೇ ಇರ್ತದೆ. ಅವನು ಯಾವತ್ತೇ ಸೀಸ್ ಮಾಡ್ಕೊಂಡು ಕಮ್ಮಿ ರೇಟಿಗೆ ಮಾರ್ಬಿಟ್ಟಿರ್ತಾನೆ.
ಹೌದು,
ಅದಕ್ಕೆ ಯಾಕೆ ಬೇಕು, ಯಾಕೆ ಲೋನ್ಗೆ ಹೋಗ್ತೀರಾ? ನಮ್ಮ ಹಿರಿಕರೆಲ್ಲ ಲೋನಲ್ಲೇ ಬದುಕಿದ್ರೆ
ಖಂಡಿತ ಇಲ್ಲ.
ಅಷ್ಟು ಅರ್ಜೆಂಟಾಗಿ ನನಗೆ ಅವಶ್ಯಕತೆ ಇದೆ, ಅದರಿಂದ ದುಡ್ಡು ನಾನು ಮಾಡ್ತೀನಿ ಅನ್ನೋದು ಮೂರ್ಖತನ ಅದು.
ಓಕೆ, ಆ ಥರ ಇರೋರು ಇದಕ್ಕೆ ಬರಲೇಬೇಡದು.
ಆ ಥರ ಬರಲೇಬೇಡಿ. ಯಾಕೆ ಅಂದರೆ ನಿಮ್ಗೆ ಒಂದು ಸ್ವಲ್ಪ ದಿನ ದುಡ್ಡು ಇಟ್ಬಿಟ್ಟು ಅದನ್ನು ಲೋನ್ಗಂತೂ ಹೋಗಲೇಬೇಡಿ.
ಹೌದು.
ನೀವು ಹೋದರೆ ನೀವು ಇವಾಗ ಮತ್ತೆ ಲೋನ್ಗೂ ಹೋಗಬೇಡಿ, ಪಾರ್ಟ್ನರ್ ಅಂತೂ ಆಗಲೇಬೇಡಿ.
ಓಕೆ,
ಪಾರ್ಟ್ನರ್ ಆದರೆ ನೀವು ಅವ್ನು ನೋಡ್ಕೊತಾನೆ ಅಂತ ನೀವು ನೋಡ್ಕೊತಾನೆ ಅವನು, ಇಬ್ಬರು ನೋಡ್ಕೊಳ್ಳಿಲ್ಲ ಲಾಸ್ ಆಯಿತು ನೀನು ಕಟ್ಟು ಬಡ್ಡಿನ ಅನ್ನೋದು, ಇವೆಲ್ಲ ಬೇಡಕ್ಕೆ ಬೇಡ.
ಹೌದು, ಅದಂತೂ ನಿಜ. Thank you so much sir, ಇಷ್ಟು ಕೋಳಿ ಬಗ್ಗೆ ಇಷ್ಟು ಡೀಟೇಲ್ ಆಗಿ ಹೇಳಿದ್ದಕ್ಕೆ. ಮತ್ತೆ ಈ ನಿಮ್ಮ ಈ ಕೋಳಿ ಮೊಟ್ಟೆಗಳು ಬೇಕು ಅಂದ್ರೆ ಈ ಮೈಸೂರು ಸುತ್ತಮುತ್ತ ಇರೋರು ಎಲ್ಲಿಗೆ ಬರಬೇಕು, ಎಲ್ಲಿ ತಗೊಬೇಕು?
ಹೆಬ್ಬಾಳಲ್ಲಿ ಸಖತ್ ಸೊಪ್ಪು ಅಂತಿದ್ದೆ, ಅಲ್ಲಿ ಬಂದು ತೊಗೊಂಡ್ರೆ ಆಗುತ್ತೆ. ಭಾನುವಾರದ ಹೊತ್ತು ಬೆಳಗ್ಗೆ 7 ಗಂಟೆಯಿಂದ ಒಂದು 10:30 ತನಕ ಇರ್ತೀವಿ.
10:30ವರೆಗೂ ಇರುತ್ತೆ.
ಅಲ್ಲಿ ಬಂದು ತೊಗೊಂಡ್ರೆ ಆಯ್ತು.
ನೋಡಿದ್ರಲ್ಲ ವೀಕ್ಷಕರೇ ಯಾವ ತರ ಇತ್ತು ಅಂತ. ಯಾರ್ಯಾರು ಈ ಮೈಸೂರು ಸುತ್ತಮುತ್ತ ಎಲ್ಲ ಇದ್ದೀರಾ, ನಿಮ್ಗೆ ನಾಟಿ ಕೋಳಿ ಮೊಟ್ಟೆಗಳು ಬೇಕು ಇಲ್ಲ ನಾಟಿ ಕೋಳಿ ಬೇಕು ಅಂದ್ರೆ ಇವ್ರನ್ನ ಸಂಪರ್ಕಿಸಿ. ಮತ್ತೆ ಮೊಟ್ಟೆಗಳು ಬೇಕು ನಿಮ್ಗೆ, ಇವ್ರ ತೋಟಕ್ಕೆ ಬರಕ್ಕಾಗಲ್ಲ ಅಂದ್ರೆ ಯಾರಾದ್ರೂ ಹೆಬ್ಬಾಳ್ ಸುತ್ತಮುತ್ತ ಇದ್ರೆ ನಮ್ಮ ಸಖತ್ ಸೊಪ್ಪಲ್ಲಿ ಸಿಕ್ಕತ್ತೆ. ಇವರು ಸ್ಟಾಲ್ ನಂಬರ್ 16 ಇಲ್ಲ 16ರಲ್ಲಿ ಇರ್ತಾರೆ. ಸೊ ಯಾರಿಗೆ ಬೇಕಿದ್ರು ಬನ್ನಿ, ಇವರ ಸ್ಟಾಲ್ನ ವಿಸಿಟ್ ಮಾಡಿ. ಸೊ ನಾಟಿ ಕೋಳಿ ಮೊಟ್ಟೆಗಳನ್ನ ತಗೊಳ್ಳಿ. ನೋಡಿದ್ರಲ್ಲ ಯಾವ ತರ ಇತ್ತು ಅಂತ, ಪ್ಯೂರ್ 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 ನಾಟಿ ಕೋಳಿಗಳು. ಸೊ ಪ್ಯೂರ್ Nati mote ಧೈರ್ಯವಾಗಿ ನೀವು ತಿನ್ಬೋದು. ಓಕೆ, ಸೊ ಸಖತ್ ಸೊಪ್ಪುವಿನ ಉದ್ದೇಶನ ಏನಂದ್ರೆ ಯಾವುದೇ ರೀತಿ ಕೆಮಿಕಲ್ ಆಗ್ಲಿ ಈ ತರ ಒಂದಷ್ಟು ಮಿಶ್ರ ಮಾಡದಿದ್ರ ಒಳ್ಳೆ ಪದಾರ್ಥನ ನಮ್ಮ ಗ್ರಾಹಕರಿಗೆ ಕೊಡ್ಬೇಕು ಅಂತ. ಸೊ ಅದರಲ್ಲಿ ನಾರಾಯಣ್ ಪ್ರಸಾದ್ ಸಾರ್ ಅವ್ರದ್ದು ನಿಜವಾಗ್ಲೂ ಒಂದು ತುಂಬಾನೇ ಒಂದು ಒಳ್ಳೆ ಪಾತ್ರ ಇದೆ.
ನಾರಾಯಣ ಪ್ರಸಾದ್.
ರಿಯಲಿ ಒಳ್ಳೊಳ್ಳೆ ಎಗ್ಸ್ನ ಕೊಡ್ತಾ ಇದ್ದಾರೆ ನಮ್ಮ ಕಸ್ಟಮರ್ಗಳಿಗೆಲ್ಲರಿಗೂ. Thank you sir.